ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ವಾಯ್ಸ್ ಓವರ್ ಇದು ಕೊಡೋ ಟೈಮಲ್ಲಿ ನನಗೆ ಸ್ವಲ್ಪ ಮೂಗೆಲ್ಲ ಕಟ್ಟಿತ್ತು ಕೋಲ್ಡ್ ಆಗಿರೋದ್ರಿಂದ, ಹಾಗಾಗಿ ವಾಯ್ಸ್ ಈ ಥರ ಬರ್ತಾ ಇದೆ. ನನಗೆ ಗೊತ್ತಿಲ್ಲ ನನ್ನ ವಾಯ್ಸ್ ಅಷ್ಟು ಕ್ಲಿಯರಾಗಿ ಕೇಳ್ತಿದ್ಯೋ ಇಲ್ವೋ ಅಂತ. ಇನ್ನು ಇದು ಸೋಮವಾರದ ವ್ಲಾಗು. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಸಿಲಿತ್ತು ಆಚೆ, ಮಳೆ ಏನೂ ಇರಲಿಲ್ಲ, ಸ್ವಲ್ಪ ಟೈಮ್ ಆಗೋಗಿತ್ತು. ಅದಕ್ಕೆ ಬೆಡ್ ಕವರ್ಸ್ನೆಲ್ಲ ಒಗ್ದಾಕೋಣ ಅಂತ ಎಲ್ಲ ಬೆಡ್ ಕವರು ಬೆಡ್ಶೀಟ್ ಎಲ್ಲನೂ ಕೂಡ ನಾನು ಒಗ್ದಾಕಿದ್ದೆ. ಇನ್ನು ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಆಟ ಆಡ್ಕೊಂಡು ಹಾಗೆ ಟಿ ವಿಲಿ ಬರೋದನ್ನ ನೋಡ್ಕೊಂಡು ಹಾಡು ಬರೋದನ್ನ ಯುಕ್ತನೂ ಡ್ಯಾನ್ಸ್ ಮಾಡ್ತಾಯಿದ್ಲು. ನಮ್ಮ ಪಕ್ಕದ ಮನೆ ಮಗು ಅಲ್ಲಿ ಆಟ ಆಡ್ತಾಯಿತ್ತು. ಇನ್ನು ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ರೆಡಿಯಾಗಿ ಕೂತಿದ್ರು.
So hi, hello, good afternoon, good morning ಅಲ್ಲ, ಗುಡ್ ಆಫ್ಟರ್ನೂನು. ಇದು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು, ಅದಕ್ಕೆ ಗುಡ್ ಆಫ್ಟರ್ನೂನ್ ಅಂತ ಹೇಳ್ತಾ ಇದ್ದೀನಿ. ಹಬ್ಬದಲ್ಲಿ ಎಲ್ಲ ಮನೆಯೆಲ್ಲ ಪೂರ್ತಿ cleaning ಅದು ಇದು ಅಂತ ಇರುತ್ತೆ. ವರಮಹಾಲಕ್ಷ್ಮಿ ಬೇರೆ ಬಂತು. ಮತ್ತು ನಮ್ಮ ಮನೆ ಕಡೆ ಅದು ಸಂಪ್ರದಾಯ ಆವಾಗಿಂದನೂ ಅಷ್ಟೇ, ನಮ್ಮ ಮಾವ ಅತ್ತೆಯ ಕಡೆ ಮನೆ ಸೈಡು ಶ್ರಾವಣ ಶನಿವಾರ ಅಂತ ಮಾಡ್ತಾರೆ. ಇದು ಮಾಡ್ತಾರೆ ತುಂಬ ಜನ, ನಮ್ಮ ಮನೇಲೂ ಇದನ್ನು ಮಾಡ್ತಾರೆ. ಸೊ ಅದಕ್ಕೂ ಕೂಡ ಹಬ್ಬಕ್ಕೂ ಕೂಡ ಎಲ್ಲ ಮನೆಯೆಲ್ಲ ಸ್ವಲ್ಪ cleaning. ಈ ವ್ಲಾಗಲ್ಲಿ ಬಂದು ಸ್ವಲ್ಪ cleaning ವಿಡಿಯೋಸೇ ಇರುತ್ತೆ. ಇನ್ನೇನು ಕಿಚನ್ ಆಲ್ಮೋಸ್ಟ್ ನಾನು ಕ್ಲೀನ್ ಮಾಡಿದ್ದೆ, ಇನ್ನೂ ಸ್ವಲ್ಪ ಧೂಳು ಅದು ಇದು ಅಂತ ಎಲ್ಲ ಮಾಡಬೇಕು. ಇನ್ನು ಸಾಂಬಾರು ಮಾಡೋಣ ಅಂತ ಸಾಂಬಾರು ಮಾಡ್ತಾಯಿದ್ದೆ. ಪಾಲಕ್ ಸೊಪ್ಪು ಸಾಂಬಾರು. ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು. ಬನ್ನಿ, ನಾನು ಸಿಂಪಲಾಗಿ ಮಾಡ್ತೀನಿ, ಆ ಥರ ಏನು ಮಾಡಲ್ಲ. ಏನೇನು ಯೂಸಸ್ಸು ಯಾವುದಕ್ಕೆ ಅಂತ ನಾನು ಹೇಳ್ತೀನಿ.
ನಾನು ಇಲ್ಲಿ ಪಾಲಕ್ ಸೊಪ್ಪಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಟ್ಟಷ್ಟು ಒಂದು ಕಟ್ಟಷ್ಟಾದರೂ ಸರಿ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಫಸ್ಟು ಇಲ್ಲಿ ಪಾತ್ರೆಗೆ ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸಾಸಿವೆ, ಅದಾದಮೇಲೆ ಕರ್ಬೇವಿನ ಸೊಪ್ಪು ಎಲೆ ಐದರಿಂದ ಆರು, ಇನ್ನು ನಾಲ್ ಐದಾರು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿಟ್ಕೊಂಡಿಲ್ಲ, ಹಾಗೆ ಜಜ್ಜಿಬಿಟ್ಟು ಹಾಕಿದ್ದೀನಿ ನಾನು. ಇನ್ನು ಅರ್ಧ ಆಲೂಗೆಡ್ಡೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು ಮೂರು, ಟೊಮ್ಯಾಟೊ ಒಂದು, ಈರುಳ್ಳಿ ದಪ್ಪ ಸೈಜ್ದು ಒಂದು, ಇನ್ನು ಪಾಲಕ್ ಸೊಪ್ಪು. ನೆಕ್ಸ್ಟು ಈಗ ಇಂಗು ಹಾಕ್ತಾಯಿದ್ದೀನಿ ನಾನು. ಇಂಗು ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು, ಹಾಕಿದ್ರೆ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಜೀರ್ಣ ಆಗುತ್ತೆ. ನೆಕ್ಸ್ಟು ನಾನು ಇದಾದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಇಲ್ಲಿ.
ನೆಕ್ಸ್ಟ್ ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ಪಾಲಕ್ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಹಾಕೋದ್ರಿಂದ ಏನು ಯೂಸಪ್ಪ ಅಂತ ಅಂದರೆ, ಕ್ಯಾನ್ಸರ್ ಕಂಟೆಂಟು, ಆ್ಯಂಟಿ ಕ್ಯಾನ್ಸರ್ ಅಂತ ಇರುತ್ತೆ, ಅದನ್ನು ಅಂಶಗಳನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತು ಐಗೂ ಕೂಡ, ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಸ್ಟ್ರೆಸ್ ಲೆವೆಲ್ ಕೂಡ ಕೂಡ ಕಡಿಮೆ ಆಗುತ್ತೆ. ಹಸಿರು ಸೊಪ್ಪು ಸೇ ತಿನ್ನೋದ್ರಿಂದ ಯಾವುದೇ ಸೊಪ್ಪಾಗಿರ್ಬೋದು ತುಂಬಾ ಯೂಸಸ್ಸು, ದೇಹಕ್ಕೆ ಕೂಡ ತಂಪು, ತುಂಬಾ ಒಳ್ಳೆಯದು ಕೂಡ. ಅದಾದಮೇಲೆ ಸೂರ್ಯನ ಕಿರಣಗಳಿಂದ ಬರೋ ಕೆಟ್ಟ ಕಿರಣಗಳು ಅಂದರೆ ಕೆಟ್ಟ ಅಂಶಗಳು ಏನೇ ಇರ್ಬೋದು ಅದರಿಂದನೂ ಕೂಡ ತಡೆಗಟ್ಟುತ್ತೆ. ತುಂಬಾ ಒಳ್ಳೆಯದು. ಈ ಬೇಸಿಗೆಗಾಲದಲ್ಲಿ ತಿಂದರೆ ತುಂಬಾ ತಂಪು. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ನಾನು ಇಲ್ಲಿ ಬೇಳೆನ ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆನ ಚೆನ್ನಾಗಿ ನಾನು ಬೇಯಿಸ್ಕೊಬಿಟ್ಟು, ತೊಗರಿ ಬೇಳೆ ಚೆನ್ನಾಗಿ ನಾನು ಬೇಯಿಸ್ಕೊಂಡು ನಾನು ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಳ್ತಿದ್ದೀನಿ. ನೋಡಿ ನಾನು ಬೇಳೆನ ಹೇಗೆ ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಈ ಥರ ನಾನು ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಹಾಗೆ ಬ್ಲೆಂಡ್ ಮಾಡ್ದಿರನೇ ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಹಾಗೇನೆ ಕೂಡ ಹಾಕ್ಬೋದು. ಇನ್ನು ತೊಗರಿ ಬೇಳೆಯಲ್ಲಿ ಏನಪ್ಪ ಯೂಸಸ್ ಅಂತ ಅಂದರೆ, ಲೋ ಕ್ಯಾಲರೀಸ್ ಇರೋರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಮತ್ತು ಹೈ ಆಗಿ ಪ್ರೋಟೀನ್ ಕಂಟೆಂಟ್ ಇರುತ್ತೆ. ಅದಾದಮೇಲೆ ನಮ್ಮ ಸ್ನಾಯುಗಳಿಗೆ ಅಂದರೆ ನಮ್ಮ ಮಸಲ್ ಟಿಶ್ಯೂಗಳಿಗೆ ಇದು ತುಂಬಾ ಹೈ ಪ್ರೋಟೀನ್ ಆಗಿರುತ್ತೆ. ಇನ್ನು ಹೃದಯ ರೋಗ ಅಂದರೆ ಹಾರ್ಟ್ ಡಿಸೀಸ್ಗೆ ಇರೋ ಏನೇ ಒಂದು ಸಮಸ್ಯೆಗಳನ್ನೂ ಕೂಡ ಇದು ತಡೆಗಟ್ಟುತ್ತೆ. ಮೇಯ್ನಾಗಿ ವೆಯ್ಟ್ ಲಾಸ್ಗೂ ಕೂಡ ತೊಗರಿಬೇಳೆ ಯೂಸಸ್ ಆಗುತ್ತೆ. ಸೊ ಹಾಗಾಗಿ ಏನೇನು ಯೂಸಸ್ ಅಂತ ನಾನು ಹೇಳಿದ್ದೀನಿ, ನೀವು ಮನೇಲಿ ಟ್ರೈ ಮಾಡಿಬಿಟ್ಟು ನೋಡಿ, ತುಂಬಾ ಒಳ್ಳೆಯದು ಇದು. ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಹೆಲ್ದಿ ಒಂದು ಸಾಂಬಾರು ಕ್ವಿಕ್ಕಾಗಿ ಮಾಡ್ಬೋದು, ಒಂದು ಹತ್ತು ನಿಮಿಷದಲ್ಲೇ ಆಗೋಗುತ್ತೆ ಎಲ್ಲ. ಏನು ಇದರಲ್ಲಿ ರುಬ್ಬಿ ಮಾಡಿ ಆ ಥರ ಏನೂ ಹಾಕೋದಿಲ್ಲ. ಇನ್ನು ಹಾಗೆ ಪಕ್ಕದಲ್ಲಿ ನಾನು ಅನ್ನಕ್ಕೂ ಕೂಡ ರೆಡಿ ಮಾಡ್ತಿದ್ದೆ. ರೈಸಿಗೆ ನಾನು ರೈಸ್ನೆಲ್ಲ ತೊಳ್ಕೊಂಡಿದ್ದಾಯಿತು. ಇನ್ನು ನಮ್ಮ ಮನೆಯವರು ಊಟಕ್ಕೆ ಬರಲಿಲ್ಲ, ಅವರಿಗೆ ಮೂರ್ನಾಲ್ಕು ದಿನದಿಂದನೂ ತುಂಬಾ ಕೆಲಸ ಆಗ್ತಿರೋದ್ರಿಂದ ಅವ್ರು ಮಧ್ಯಾಹ್ನ ಪಾಪ ಊಟಕ್ಕೆ ಬರೋಕ್ಕಾಗ್ತಾಯಿಲ್ಲ. ಆಚೆ ನೋಡ್ಬೋದು ಎಷ್ಟು ಬಿಸಿಲಿದೆ ಅಂತ ಅಂದ್ಬಿಟ್ಟು. ಇನ್ನು ಯುಕ್ತ ಕೂಡ ಆಟ ಆಡ್ತಾಯಿದ್ಲು. ಅಷ್ಟರಲ್ಲಿ ನನ್ನ ಕೆಲಸನೂ ನಾನೆಲ್ಲನೂ ಮುಗಿಸ್ಕೊಂಡೆ. ಯಾವತ್ತೂ ಅಷ್ಟೇ ನಿಮ್ಮ ಒಂದು ಫನ್ ಟೈಮ್ನ ಮರಿಬೇಡಿ, ಒಂದು ತಮಾಷೆಯ ಕ್ಷಣಗಳನ್ನ ಯಾವತ್ತೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ತೋರಿಸಿದ್ದಷ್ಟೇ ಜಸ್ಟ್.
ಇನ್ನ ಇವರು ಬಂದ್ರು, ಹಾಯ್ ಮಾಡು ಅಲ್ಲಿ, ಹಾಯ್ ಕಿಟಿ ಕೊಡ್ತೀನಿ, ಹಾಯ್ ಮಾಡು, ಹಾಯ್ ಹೇಳ ಅವ್ರಿಗೊಂದು, ಹ್ಮ್ ಅಮ್ಮ ಕೊಡೊಂದು.
ಅವರು ತಿಂಡಿಗೋಸ್ಕರ ಬರೋದು. ಮಾ ತಿಂಡಿ ಕೊಡಿ, ತಿಂಡಿ ಕೊಡಿ. ಇದು ವೇಫರ್, ಅಪ್ಪ ವೇಫರ್ ತಂದಿದ್ರು, ಅದಕ್ಕೋಸ್ಕರ ಕೇಳೋದು. ಉಮ್ಮ ಕೊಡೋಕೆ ಅಮ್ಮಗ, ಉಮ್ಮ ಕೊಡೋದಕ್ಕೆ, ಉಮ್ಮ ಕೊಡ ಅಮ್ಮಂಗೆ. ಆ ಹಾ ಹಾ ಅವ್ರದ್ದು ಸ್ಲೆಟ್. ಮನೇಲಿದ್ರೆ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಮಾಡಿದ್ರು ಮುಗಿಯಲ್ಲ. ಇನ್ನು ಆಚೆ ಬೇರೆ ಬಿಸಿಲು ಸ್ಟಾರ್ಟ್ ಆಗೋಗಿದೆ ಮಂಗಳೂರಲ್ಲಿ. ಬಿಸಿಲು ಕೇಳಬೇಕಾ, ಉರಿ ಬಿಸಿಲು. ಮೆಣ್ಸಿಕಾಯಿ ಬೇರೆ ಮುಟ್ಕೊಂಡ್ಬಿಟ್ಟೆ, ಖಾರ ಆಗಿತ್ತು. ಆ ಉರಿತಾ ಇದೆ, ಇಲ್ಲೆಲ್ಲ ಉರಿತಾ ಇದೆ ನೋಡಿ. ಮತ್ತೆ ನನ್ನ ಸ್ಕಿನ್ನು ವಾಪಸ್ ಬಂತು ಮೆಡಿಸನ್ ಎಲ್ಲ ಬಿಟ್ಟ ಮೇಲೆ. ಈಗ ಒಂದೆರಡು ಪಿಂಪಲ್ಸ್ ಆಗಿದೆ, ಇರುತ್ತೆ. ಅಡುಗೆ ಎಲ್ಲ ready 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 ಆಗ್ತಾ ಇದೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿದ್ರೆ ಇನ್ನು ಬಟ್ಟೆ ಒಣಗಾಕ್ಬೇಕು. ಯುಕ್ತ ಆಟ ಸಾಮಾನು ಹರಿತಾಳೆ, ಅದನ್ನು ಕ್ಲೀನ್ ಮಾಡಬೇಕು. ಇನ್ನು ಕಬೋರ್ಡೆಲ್ಲ ಕ್ಲೀನ್ ಮಾಡಬೇಕು, ಸ್ವಲ್ಪ ಮನೆಯೆಲ್ಲ ಧೂಳು ಹೊಡಿಬೇಕು. ಯಾಕಂದರೆ ನಾವು ಫಿಫ್ಟೀನ್ತು ಮಡಿಕೇರಿನೇ ಹೋಗ್ತಾ ಇದ್ದೀವಿ. ಫಿಫ್ಟೀನ್ತು ನಮ್ಮ ಮನೆಯವ್ರಿಗೆ ಗೌರ್ಮೆಂಟ್ ಹಾಲಿಡೇ ಆಗಿರೋದ್ರಿಂದ ಅವತ್ತೇ ಹೋಗ್ಬಿಟ್ಟು ಸ್ವಲ್ಪ ಅಲ್ಲಿ ಅತ್ತೆ ಮಾವಂಗೆ ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟದೇನಾದ್ರು ಹೆಲ್ಪ್ ಇರುತ್ತಲ್ಲ, ಹಾಗಾಗಿ. ಬಸ್ ಸೌಂಡು, ಅವರು ಸ್ಪೀಡಾಗಿ ಹೋಗ್ತಾರೆ ಒಬ್ಬರು. ಸೊ ಇದನ್ನ ನೋಡಿದಾಗೆಲ್ಲ ನನಗೆ ಮೋಟಿವೇಟ್ ಆಗೋದು ಜಾಸ್ತಿ. Eating is a necessity but cooking is an art ಅಂತ. ಇವ್ರೀಗ ವೇಫರ್ಸ್ ತಿನ್ಬಿಟ್ಟು ಬಂದಿದ್ದಾರೆ ಮತ್ತೆ ಕೊಡಿ ಅಂತ. ಆ ಏನು ಬೇಕು ಏನು ಬೇಕು? ಇಲ್ಲಿ ಫ್ರಿಡ್ಜ್ ಮೇಲೆ ಇಟ್ಟಿದ್ದೀನಿ ನಾನು ಆ ತಿಂಡಿನ. ಅವಳು ಕೇಳೋದು, ಅವಳು ಅವಳಾಗವಳೆ ತೋರಿಸ್ತಾಳೆ ಕೂತ್ಕೊಂಡು ಯಾವ ತಿಂಡಿ ಬೇಕು ಅಂತ. ಯಾವ ತಿಂಡಿ ಬೇಕು ನಿಮಗೆ? ಹ್ಞೂ ಹಾಂ, ಇದೊಂದು ಮಾತ್ರ ಟೊಮ್ಯಾಟೊ ಮುರುಕು ತುಂಬಾ ಇಷ್ಟಪಡ್ತಾಳೆ ಅವಳು. ಅದೇನಂತ ಗೊತ್ತಿಲ್ಲ ತಂದಿರೋದು. ಅವರಪ್ಪ ಈ ಡಬ್ಬ ಪೂರ್ತಿ ತುಂಬಿಸಿಟ್ಟಿದ್ದಾರೆ ಅವಳಿಗೆ ಅಂತ. ನಾನು ಯಾವಾಗಲೂ ಕೊಡೋದಿಲ್ಲ ಅವಳಿಗೆ ಹೊರಗಡೆದು.
ನಾನು ಯಾವಾಗಲೂ ಅವಳಿಗೆ ಹೊರಗಡೆದೇ ಜಾಸ್ತಿ ಕೊಡೋಕೆ ಹೋಗೋದಿಲ್ಲ. ಎಲ್ಲೋ ಒಂಥರ ಹೀಗೆ ಅವಳಿಗೆ ಸ್ವಲ್ಪ ಏನಾದ್ರು ಹೊಟ್ಟೆ ಹಸ್ದಾಗ ಮಾಡಿದಾಗ ಮಾತ್ರ. ನಾನು ಸೈಡಲ್ಲಿ ನೋಡ್ತಿದ್ದೀನಿ, ಯಾಕೆಂದರೆ ಸೆಲ್ಫಿಯಲ್ಲಿ ಮಾತಾಡ್ತಾ ಇರೋದು ನಾನು, ಅದಕ್ಕಾಗಿ. ಈಗ ಸರಿ ಹೋಗುತ್ತೆ ಈ ಕಡೆ ನೋಡೋಕ್ಕೆ ಕ್ಯಾಮ್ರಾ. ನನ್ನ ಸ್ಪೆಕ್ಸು ಇದು ಆ್ಯಕ್ಚುಲಿ ನಾನು ತಲೆನೋವಿಗೆ ಹಾಕ್ತಿರೋದು. ನನಗೆ ಪ್ರೆಗ್ನೆನ್ಸಿಯಲ್ಲಿ ತಲೆನೋವು ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಇಲ್ಲೊಬ್ರು ಇದ್ದಾರಲ್ಲ, ಇವರು ಕಳ್ಳರು, ಇವರು ವಿಶಿಲ್ ಬಂದರೆ ಎದುರ್ಕೊಂಡು ನೋಡ್ತಾರೆ. ಅದೇ ನಾನೇ ಹೇಳ್ತಿದ್ನಲ್ಲ, ನನಗೆ ಸಣ್ಣದ್ರಲ್ಲಿದ್ದಾಗ ವಿಶಿಲ್ ಬಂತು ಅಂದರೆ ಓಡೋಗ್ಬಿಡ್ತಿದ್ದೆ ಅಂತ. ಹಂಗೆ ಇವಳು ಎಲ್ಲ ಮಕ್ಳಿಗೂ ಇದ್ದಿದ್ದೆ ಅದು ಕಾಮನ್. ಇನ್ನು ಇದೆಲ್ಲ ಕ್ಯಾನ್ ಕೊಟ್ಟು ಕಳಿಸ್ಬೇಕು, ನೀರು ಕ್ಯಾನು. ಇದು ಪರ್ಕೆ ಮತ್ತು ಮರ ಎಲ್ಲ ಇಡೋಕ್ಕೆ ಜಾಗ ಸಿಗ್ತಾಯಿಲ್ಲ, ಫುಲ್ಲು ನೀರು ಕ್ಯಾನೆಲ್ಲ ತುಂಬೋಗ್ಬಿಟ್ಟಿದೆ. ನಾವು ಕೊಳಾಯಿ ನೀರು ಕುಡಿಯೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಮಳೆ ಬಂದಿರುತ್ತೆ, ಹುಳ ಅದು ಇದು ಏನಾರ ಬಿದ್ದಿರುತ್ತೆ. ಮಕ್ಕಳು ಕೂಡ ಅಷ್ಟೇ ಹೆದರ್ಕೊಂಡಿಲ್ಲಿ ಬಂದಿದೆ. ಚೆನ್ನಾಗಿದ್ಯಾ? ಅವ್ರಿಗೊಂಚೂರು ಕೊಡು ಕೊಡು, ಇವ್ರಿಗೊಂಚೂರು ಕೊಡು. ಇನ್ನಾಯ್ತಲ್ಲ ವಿಸಿಲ್ ಕತೆ ಆಯ್ತಲ್ಲ. ಎಸ್, ಈ ಕಡೆ ಸಾಂಬಾರಾಯಿತು, ಅನ್ನನೂ ಆಯಿತು. ಇನ್ನು ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೆ. ಬಟ್ಟೆ ಮೂರು ಸತಿ ವಾಶಿಗೆ ಹಾಕಿದ್ದೆ ನಾನು. ಬೆಡ್ ಕವರ್ಸು ಎಲ್ಲ ತೆಗ್ದು ಆಚೆ ಒಣಗಾಕಿದ್ದೀನಿ. ಇನ್ನು ಅದು ಇದು ಲುಂಗಿ, ಕಾಟನ್ ಬಟ್ಟೆಗಳು ಅದೆಲ್ಲ ಇದ್ದಿದ್ದೆಲ್ಲ. ಲುಂಗಿ ಮಕ್ಕಳಿಗೆ ಹಾಸ್ತಾರಲ್ಲ ಕಾಟನ್ದು, ಆ್ಯಕ್ಚುಲಿ ಮಕ್ಕಳಿಗೆ ಕೆಳಗಡೆ ಕಾಟನ್ ಬಟ್ಟೆನ ಹಾಸಬೇಕು ಅಂತ ಅಂತಾರೆ. ಈ ಮಂಗಳೂರು ವೆದರ್ಗೆ ಹೇಳಬೇಕಂದ್ರೆ ಕಾಟನ್ ಬಟ್ಟೆ ಹಾಸಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಹೀಟ್ ಇರೋದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಾಟನ್ ಬಟ್ಟೆ ಮಕ್ಳಿಗೆ ಹಾಸ್ತಾರೆ. ಹುಟ್ಟಾಗೂ ಅಷ್ಟೇ ನೋಡಿ ಕಾಟನ್ ಬಟ್ಟೆ ಕೇಳ್ತಾರೆ, ಯಾರು ಸಾಫ್ಟ್ ಬಟ್ಟೆ ಯಾರು ಕೇಳೋದಿಲ್ಲ ಡಾಕ್ಟರ್ಸ್ಗಳು. ನಾನು ಯುಕ್ತನ್ಗೆ ಅವಾಗಿನ ಅಷ್ಟೇ, ನಮ್ಮಮ್ಮ ಅವಾಗಿಂದನೂ ಅಷ್ಟೇ, ನಮ್ಮ ಅತ್ತೆ ಅವರೆಲ್ಲರೂ ಅಷ್ಟೇ, ಸಣ್ಣ ಮಗುವಿಂದನೂ ಅಷ್ಟೇ ಅವಳಿಗೆ ಕೆಳಗಡೆ ಕಾಟನ್ ಬಟ್ಟೆ ಹಾಕ್ಬಿಟ್ಟೇನೆ ಮಲಗಿಸೋದು. ನಾನು ಅದೇ ಅಭ್ಯಾಸ ಮಾಡಿಸ್ಕೊಂಡೆ ಬಂದಿದ್ದೀನಿ, ಈಗಲೂ ಹಾಸ್ತೀನಿ ನಾನು. ಆಯಿತು, ಇನ್ನು ಕೆಲಸ ಎಲ್ಲ ಆಯಿತು, ಇನ್ನು ಬಟ್ಟೆ ಒಣಗಾಕನ ಬನ್ನಿ. ಇನ್ನು ಯುಕ್ತನಿಗೂ ಹಾಲು ಬಿಸಿಗಿಡಕ್ಕಿತ್ತು. ಮಕ್ಕಳಿಗೆ ಈ ಹಾಲು ಯೂಸ್ ಮಾಡೋದು ಒಳ್ಳೇದೇನೆ. ಅದು ಗ್ರೀನ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ, ಹಾಗಾಗಿ ತುಂಬ ದಪ್ಪ ಇರೋದು ಯೂಸ್ ಮಾಡಬಾರ್ದು, ತುಂಬ ತೆಳ್ಳಗಿರೋದು ಹಾಲು ಯೂಸ್ ಮಾಡಬಾರ್ದು, ನೀರು ನೀರು ಥರ ಒಂದು ಮೀಡಿಯಮ್ ಆಗಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಗಟ್ಟಿ ಹಾಲು ಕೊಟ್ಟರೆ ತುಂಬ ಹೊಟ್ಟೆ ಎಲ್ಲ ಹಿಡ್ಕೊಂಡ್ಬಿಡುತ್ತೆ, ಒಂದೊಂದು ಸತಿ ಮೋಷನ್ ಎಲ್ಲ ಹೋಗಲ್ಲ ಅವ್ರಿಗೆ. ಸೊ ತುಂಬ ಗಟ್ಟಿನೂ ಅಲ್ಲ, ತುಂಬ ನೀರು ಹಾಲು ಅಲ್ಲ, ಮೀಡಿಯಮ್ ಆಗಿರೋದು ನೋಡಿ ಕೊಟ್ಟರೆ ಒಳ್ಳೆಯದು ತುಂಬ.
ಆಯಿತು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ನಿ. ಇನ್ನು ನೆಕ್ಸ್ಟ್ ಯಾವಾಗಾದ್ರು ನನಗೆ ಫ್ರೀ ಸಿಕ್ಕಿದಾಗ ನಾನು ಆನ್ಲೈನಲ್ಲಿ ಏನೇನು ಐಟಮ್ ತ ತರಿಸಿದ್ದೀನಿ ಅದೆಲ್ಲ ನಾನು ನಿಮಗೆ ಪ್ರಾಡಕ್ಟ್ಸ್ ರಿವ್ಯೂಗಳನ್ನ ತೋರಿಸ್ತೀನಿ. ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳೆಲ್ಲ ಹಾಕ್ತೀನಿ. ಎಲ್ಲ ನಾನು ಆನ್ಲೈನಲ್ಲಿ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ನಾನು. ಈಗೇನು ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ, ಸಾರಿ, ಬೇಜಾರು ಮಾಡ್ಕೊಳ್ಬೇಡಿ. ಇನ್ನು ಆ ತಾತನ ಹತ್ರ ತೊಗೊಂಡಿದ್ದು ಧೂಳು ಹೊಡಿಯೋಕ್ಕೋನು. ಇನ್ನು ಬನ್ನಿ ಬಟ್ಟೆ ಒಣಗಕ್ಕೆ ಹೋಗೋಣ. ಮನೇನ ನೋಡೋಕ್ಕಾಗ್ತಾ ಇಲ್ಲ ಯುಕ್ತಿನ ಕೆಲಸ ನೋಡಿ. ಇದು ಬಟ್ಟೆನ ನಾನು ಹಾಕೋಕ್ಕೆ ಅಂತ ಇಟ್ಟಿದ್ದು ಬ್ಯಾಸ್ಕೆಟ್, ಇದು ಮುರ್ದಾಕಿದ್ದಾಳೆ. ಇದ್ರ ಇದ್ರೊಳಗೆ ಕೂತ್ಕೊಂಡ್ಬಿಟ್ಟು ಮುರ್ದಾಕಿದ್ದಾಳೆ ನೋಡಿ, ಇಲ್ಲಿ ಹೋಯ್ತು ಇದು ಕೂಡ. ಇನ್ನು ಅವಳದು ಗೊಂಬೆ ಗಿಫ್ಟ್ ಬಂದಿತ್ತು ಅನ್ನಲ್ಲ, ಅದು ಕೈಯೆಲ್ಲ ಹಿಂದೆ ಹೋಗಿದೆ. ಆಚೆ ಸಿಕ್ಕಾಬಟ್ಟೆ ಗಾಳಿ, ತೋರಿಸ್ತೀನಿ ರೀ ನಿಮಗೆ ನಾನು. ಯಪ್ಪ, ಬೆಡ್ಶೀಟು ನಾನು ಎಷ್ಟು ಗಾಳಿ ಬರ್ತಿದೆ ಅಂತ ತೋರ್ಸಕ್ಕೆ ಹೋಗೋಣ ಅಂತ ನೋಡೋಣ ಅಂದರೆ ನಂದು ಮತ್ತು ಯುಕ್ತನ ಬೆಡ್ಶೀಟು ಕೆಳಗಡೆ ಹೋಗಿ ಬಿದ್ದಿದ್ದೆ. ಅದು ಮೇನ್ ರೋಡ್ ಹತ್ತತ್ರ ಓನರ್ ಮನೆ ಬಾಗಿಲ ಹತ್ರ ಹೋಗಿ ಬಿದ್ದಿದೆ. ನೆಕ್ಸ್ಟು ಮತ್ತೆ ಗಾಳಿ ಬರ್ತಿದೆ ಗೊತ್ತಾ, ಆಚೆ ಮಳೆ ಇಲ್ಲ, ಫುಲ್ಲು ಆಚೆ ಬಿಸಿಲು ಬಿಸಿಲು. ಅಯ್ಯೋ, ನಾನು ಹೊರ್ಟೋಯ್ತು ಅಂತ ಅಂದ್ಕೊಂಡೆ. ನಾನು ಹೇಳಿದ್ನಲ್ಲ ನಿಮಗೆ. ಆಯ್ತಾ, ಸುಸ್ತಾಯಿತು. ಅಲ್ಲಿಂದ ಓಡ್ಕೊಂಡು ಬಂದೆ, ಇವಳೊಬ್ಳನ್ನೇ ಬಿಟ್ಬಿಟ್ಟು ಹೋಗಿದ್ನಲ್ಲ. ನಮ್ಮಮ್ಮ ಕೊಟ್ಟಿದ್ದ ಬೆಡ್ಶೀಟು ಕಳ್ದೋಗಿದ್ದಿದ್ರೆ ಬೇಜಾರಾಗಿರೋದು ನನಗೂ. ಅಲ್ಲಿ ಆಚೆ ಹಾಗೆ ತೋರಿಸ್ತೀನಿ ನೋಡಿ, ವಿಂಡೋ ಇದ್ದಾನೆ ನೋಡಿ. ಇಲ್ಲಿ ಬಟ್ಟೆಗಳೆಲ್ಲ ಹೇಗೆ ಹರಡ್ಕೊಂಡಿದ್ದೆ ಅಂತ. ಅಷ್ಟು ಮಟ್ಟಿಗೆ ಅಲ್ಲಿ ಅದು ಪಕ್ಕದ ಮನೆಯವ್ರದ್ದು ಬಟ್ಟೆ, ಅಷ್ಟು ಗಾಳಿ ಬರ್ತಿದ್ದೆ. ಅಲ್ಲಿ ನೋಡಿ, ಅಲ್ಲಿ ಮರ ಎಲ್ಲ ಹೇಗೆ ಅಲ್ಲಾಡ್ತಿದೆ ಅಂತ ಒಳಗಡೆ ಅಷ್ಟು.
ನೆಕ್ಸ್ಟು ಅವಳ್ದು ಆಟ ಸಾಮಾನೆಲ್ಲ ಸ್ವಲ್ಪ ತೆಗೆದಿಟ್ಬಿಟ್ಟು ಕಸ ಗುಡಿಸಿ ಅವಳನ್ನ ಊಟ ಮಾಡಿ ಮಲಗಿಸೋಣ. ನಾನು ಕರೆಕ್ಟ್ ಟೈಮಿಂಗ್ಸ್ ಇಟ್ಕೊಂಬಿಡ್ತೀನಿ. ಮಕ್ಳುಗಳಿಗೆ ನೀವು ಕೂಡ ಅಷ್ಟೇ ಕರೆಕ್ಟ್ ಒಂದು ಟೈಮಿಂಗ್ಸ್ ಇಟ್ಕೊಳ್ಬಿಡಿ, ಅವ್ರು ಅದಕ್ಕೆ ಅಭ್ಯಾಸ ಆಗೋಗ್ಬಿಡ್ತಾರೆ. ಎಷ್ಟೇ ಬೇಗ ಬೆಳಗ್ಗೆ ಎದ್ರೂ ಕೂಡ ಅಥವಾ ಲೇಟಾಗಿ ಎದ್ದರೂ ಕೂಡ ಅದೊಂದು ಟೈಮಿಂಗ್ಸಿಗೆ ಊಟ ಮಾಡಿ ಮಲಗಿಸಿದ್ರೆ ಅವ್ರು ಆರಾಮ್ಸೆ ಮಲ್ಕೊಳ್ತಾರೆ. ಇನ್ನು ಬೆಡ್ಶೀಟ್ಗಳು ನಾನು ಹೇಳ್ದಂಗೆ ಎಲ್ಲನೂ ತಂದಿದ್ದೆ. ಅರ್ಧಕ್ಕರ್ಧ ಅಲ್ಲಿ ಗಾಳಿಗೆ ಒಣಗೋಗ್ಬಿಟ್ಟಿತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿದ್ದಿದ್ದಲ್ಲ.
ನೋಡ್ಬೋದು, ಅಪ್ಪ ಸ್ವಲ್ಪ ಕೆಲಸ ಮಾಡಿದ್ರೆ ಮುಖ ಎಲ್ಲ ನನಗೆ ರೆಡ್ ಆದಂಗೆ ಆಗೋಗ್ಬಿಡುತ್ತೆ. ಇನ್ನು ಅವಳದು ಬಲೂನ್ ಅಲ್ಲೇ ಮಿಕ್ಕಿತ್ತು, ಅದನ್ನ ಅಲ್ಲೇ ಕಟ್ಟಿದ್ದೀನಿ ನಾನು. ಮುಖ ಹೇಗೆ ರೆಡ್ ಆಗಿಬಿಟ್ಟಿದೆ, ಬಿಸಿಲು ಸೆಕೆ ತಡ್ಕೊಳಕ್ಕಾಗ್ತಾ ಇಲ್ಲ. ಆಚೆ ನೋಡಿ ಎಷ್ಟು ಬಿಸಿಲಿದೆ ಅಂತ, ಅದೆಷ್ಟು ಬಿಸಿಲಿದೆ ಆಚೆ, ಗಾಳಿ ಹಾಗೆ ಬೀಸ್ತಾ ಇದೆ.
ನಮಗೆ ಎ ಸಿ ಬಂದ ಮೇಲೇ ಸ್ವಲ್ಪ ಇಲ್ಲಿ ಮಂಗಳೂರಲ್ಲಿ ಆರಾಮಾಗಿತ್ತು. ಅವಳು ನಮ್ಮ ಯುಕ್ತ ಆಗ ಸಣ್ಣವಳಿದ್ದಾಗ ಮಲಗ್ತಾ ಇರಲಿಲ್ಲ, ನೈಟೆಲ್ಲ ಪೂರ್ತಿ ಏನು ನಿದ್ದೆನೇ ಮಾಡ್ತಿರ್ಲಿಲ್ಲ, ಅಷ್ಟು ಸೆಕೆ ಇಲ್ಲಿ ಆಗೊಂದಾಗೋಗ್ಬಿಟ್ಟಿತ್ತು. ಇನ್ನು ಸ್ವಲ್ಪ ಹೊತ್ತು ಎ ಸಿ ಆನ್ ಮಾಡ್ಕೊಂಡು ಯುಕ್ತನಿಗೆ ಊಟನೂ ಮಾಡಿಸಿ ನಾನು ಊಟ ಮಾಡಿ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸ ನೋಡ್ಕೊಳ್ಳೋಣ ಅಂತೆಲ್ಲ ರೆಡಿ ಮಾಡ್ತಿದ್ದೆ. ಇನ್ನು ನಂದು ಸೆಲ್ಫಿ ಸ್ಟಿಕ್ ಆ ಕಡೆ ಬಿಸಾಕಿದ್ಲು. ಯುಕ್ತಂದು ಊಟ ಆಯಿತು. ಅವಳು ಕರೆಕ್ಟಾಗಿ ಎರಡು ಗಂಟೆ, ನಾನು ಎರಡೂವರೆಗೆಲ್ಲ ಮಲಗಿಸ್ಬಿಡ್ತೀನಿ. ನೋಡ್ಬೋದು ಪಾಪ ಸಿಕ್ಕಾಪಟ್ಟೆ ಬೆವರ್ತಾ ಇದ್ಲು. ಆಚೆ ಅಷ್ಟು ಗಾಳಿ ಬೀಸ್ತಾಯಿದ್ರು ಒಳಗಡೆ ಮಾತ್ರ ಬಿಸಿ ತುಂಬಾ ಇತ್ತು. ಇನ್ನು ಸಂಜೆ ಹಿಂಗೆ ಪೂಜೆ ಮಾಡ್ತಾಯಿದ್ದೆ ನಾನು. ಸೋಮವಾರ ಅಲ್ವಾ, ಸೋಮವಾರ ಮತ್ತು ಶನಿವಾರ ಮತ್ತು ಯಾವ್ದಾದ್ರು ಬೇರೆ ಹಬ್ಬಗಳ ಟೈಮಲ್ಲಿ ನಾವು ಆಚೆ ಬಿಟ್ಟು ನಾನ್ ವೆಜ್ ತಿನ್ನಲ್ಲ. ಬೇರೆ ಎಲ್ಲ ನಾ ದಿನ ನಾನು ನಾನ್ ವೆಜ್ ತಿಂತೀವಿ ನಾವು. ಪೂಜೆ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಕರೆಂಟ್ ಹೊರ್ಟೋಯ್ತು, ಹಾಗೆ ಏನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನಾನು ಅಡುಗೆ ಮನೆ ಲೈಟ್ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ನಮಗೆ ಅದೊಂದು ಲೈಟ್ ಆನ್ ಮಾಡಿದ್ರೆ ಸಾಕು. ಮೇಯ್ನ್ ಲೈಟು ಬಲ್ಬದ ಲೈಟ್ ಏನು ಆನ್ ಮಾಡೋ ಅವಶ್ಯಕತೆ ಇಲ್ಲ. ಲೈಟ್ ಆನ್ ಮಾಡಿದ್ಕೂ ಅದು ಗ್ಯಾಸ್ದು ಕಲರು ನೋಡಿ ಅದು ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂತ, ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ. ಅಡುಗೆ ಎಲ್ಲ ಆಯಿತು. ಇನ್ನು ಪಕ್ಕದ ಮನೆ ಮಗುನೂ ಬಂದಿತ್ತು. ಯುಕ್ತ, ಜಾನ್ವಿ, ಸಿರಿ ಮೂರು ಜನ ಕೂಡ ಆಟ ಆಡ್ತಾಯಿದ್ರು. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಕೇಳ್ತಾ thank you for watching.